First day when I saw him, I was like, no, he is the one I want.
ನಮ್ಗೇನೋ ಗೊತ್ತಿರುತ್ತಂತ ನಾವು ಅನ್ಕೊಂತೀವಿ, ಬಟ್ ನಮ್ಗೆ ಗೊತ್ತಿಲ್ದಿರೋ ವಿಷಯ ಸಾವಿರ ಇರ್ತವೆ ಹೊರಗಡೆ ಜಗತ್ತಲ್ಲಿ.
There are no barriers between us. Uh, like uh, ಈ ತರ ಹೇಳ್ಕೊಳಲ್ಲ, ಆ ತರ ಹೇಳ್ಕೊಳಲ್ಲ ಅಂತ. We are like that B F F right now.
Oh nana, oh na, you're my moonlight lady. Oh nana, oh na, you're my moonlight lady.
Uh, most eligible bachelor is <laughs> winner ಅಂತ ಅನ್ಕೊಂಡೆ. ಇದು ರೆಡಿ ಆಗಿದೆ.
ಇದು
ಆ ತರ ಸುನಿ ರೆಡಿ ಆಗಿದ್ದಾನೆ. Now if you keep on butter on a pan, it will start melting slowly if it's a freezing uh, cube. ಆ ಥರ. ಅದನ್ನ ಏನ್ ಹೇಳ್ತಾರೆ?
ಹುಡುಗಿರ್ ಮುಂದೆ ಹಿಂಗೆ ಹಿಂಗ್ ತಗ್ಗಿ ಬಗ್ಗಿ ಇರೋದಂದ್ರೆ ಏನಕ್ಕೆ ಇರ್ಬೇಕು, ನಾವ್ ಏನ್ ನಾವು ಮನುಷ್ಯರಲ್ವಾ ಅಂತ ಹಂಗ್ ಸ್ವಲ್ಪ ನನಗೆ ಉದ್ದಂಗಿಂದ ಅದೊಂದಿದೆ. ಅಲ್ಲಿ ಒಳಗಡೆ ಅದು ಏನೇನೋ ಕಟಿಂಗ್ ಮಾಡೋದ್ ಬಿಟ್ರೆ ಬೇರೆ ಗೊತ್ತಿಲ್ಲ. ಉಗುರ್ದು ಚಾಕು
ಸೊಳ್ಳೆಗಸ್ತು ಸೊಳ್ಳೆಗಸ್ತು.
ಚಾಕುವಿಂದ ಹಾ, ಮಾನು ಒಂದ್ ನಿಮಿಷ.
That's manicure pedicure. ಮ್ಯಾನು ಅಲ್ಲ, ಮ್ಯಾನಿಕ್ಯೂರ್. ಎಷ್ಟ್ ಸೊಳ್ಳೆ ಕಚ್ಚಿದೆ. ಆದ್ಮೇಲೆ ಆಕ್ಚುಲಿ ಇವ್ರದ್ದು ನೇಲ್ಸ್ ಅಮ್ಮ ಹೆಂಗಂಗೋ ಕಟ್ ಮಾಡ್ಬಿಟ್ಟಿದ್ಲು. ಇವನು ಹವಾ ಅಂತ ಬಡ್ಕೊಳಕ್ ಸ್ಟಾರ್ಟ್ ಮಾಡ್ದ. ಟೈಮ್ ನಿನ್ನ ನೋಡಿದಾಗ ಜಗವೇ ನೀನೇ ಅಂದ ಗೆಳೆಯನು.
ನಮಸ್ತೆ, ನೀವು ನೋಡ್ತಾ ಇದ್ರ FilmiBeat Kannada. ನಾನು ಯಶವಂತ್. ಝೀನಲ್ಲಿ ಬರ್ತಾ ಇದ್ದಂಥ ಭರ್ಜರಿ ಬ್ಯಾಚುಲರ್ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದಂಥ ಒಂದು ಶೋ. ಈಗಾಗಲೇ ರನ್ನರ್ ವಿನ್ನರ್ ಯಾರು ಅಂತ ಗೊತ್ತಾಗಿದೆ. So winner Sunil and Amrita ಇವ್ ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ. ನಿಮ್ಮ ಹೆಸರು ಕರೆಕ್ಟ್ ಆಗಿಲ್ಲ?
ಹಾ, ಅಮೃತ.
ಹಾಯ್ ಸುನಿಲ್, ಹೇಗಿದ್ದೀರಾ?
ಹಾಯ್ ಅಣ್ಣ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ? ನೀವು ಆರಾಮ?
ಚೆನ್ನಾಗಿದ್ದೀನಿ, thank you so much. So ಆರು ತಿಂಗಳಿಂದ ಕಂಟಿನ್ಯೂ ಆಗಿ ಒಂದಷ್ಟು ಎಂಟರ್ಟೈನ್ ಮಾಡ್ತಾ ಇದ್ರಿ. ಸೊ ಫೈನಲಿ ವಿನ್ನರ್ ಯಾರು ಆಗ್ತಾರೆ ಅಂತ ಸಿಕ್ಕಾಪಟ್ಟೆ ಒಂದಷ್ಟು ಕಾಂಪಿಟೇಷನ್ ಇತ್ತು. ವಿನ್ನರ್ ಈ ಜೋಡಿ. ಸೊ ಆ ವಿನ್ನಿಂಗ್ ಮೂಮೆಂಟ್ ಹೆಂಗಿತ್ತು?
ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. And moreover when they announced ಇನ್ನೇನು ವಿನ್ನರ್ ಯಾರು ಅಂತ ಹೇಳ್ದಾಗ್ಲೂ I was like heart beat ಜಾಸ್ತಿ ಆಗ್ತೈತಿ, ಯಾರು ಇರ್ಬೋದು, ನಾವಾಗಿರ್ಬೋದಾ ಇಲ್ಲ ಬೇರೆಯವ್ರಾಗಿರ್ it was like that because we can't expect ನಾವೇ ಆಗಿರ್ತೀವಿ ಅಂತ. ಹುಲಿ ಕಾರ್ತಿಕ್ ಧನ್ಯನೂ ಆಗಿರ್ಬೋದು ಇಲ್ಲ ರಕ್ಷಕು ಆಗಿರ್ಬೋದು ಅಂತ. ಯಾರು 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 I was like literally ಆ ಮೂಮೆಂಟ್ is like ಏನು ಬೇಡ ನನಗೆ, ಹಾರ್ಟ್ ಬೀಟ್ ಒಂದೇ ಕೇಳಿಸ್ತಾ ಇರುತ್ತೆ, ಎಲ್ಲ ಮಿಕ್ಕಿದೆಲ್ಲ ಸೈಲೆನ್ಸ್ ಇರುತ್ತೆ. And when they announce Sunil ಅಂತ, I was like oh <laughs> finally most eligible bachelor is <laughs> winner ಅಂತ ಅನ್ಕೊಂಡೆ. And I was very happy.
ಹೌದಾ? ಎಷ್ಟು?
ಕಾಣಿಸ್ತಾ ಇದೆ, ಕಣ್ಣಲ್ಲಿ ಕಾಣಿಸ್ತಾ ಇದೆ ಹ್ಯಾಪಿನೆಸ್. ಎಸ್, ಆ ಒಂದು ಮೂಮೆಂಟ್ ಹೆಂಗಿತ್ತು?
ಆ ಒಂದು ಮೂಮೆಂಟ್ ಚೆನ್ನಾಗಿತ್ತಣ್ಣ ಒಂಥರ. ಇದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಂದ್ರೆ ಶೋಗೆ ಬರ್ಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಶೋ ಬಂದ ಮೇಲೆ ಜನಗಳು ಕೊಡೋ ಪ್ರೀತಿ ಮತ್ತೆ ಎಲ್ಲರೂ ತೋರಿಸೋ ಇತ್ತಲ್ಲ, ಸಪೋರ್ಟ್ ಎಲ್ಲ ಇತ್ತಲ್ಲ, ಸೊ ಅವಾಗ ನಮ್ಗೊಂದು ಭರವಸೆ ಬಂತು, ನಾವು ವಿನ್ ಆಗ್ಬೋದು, ವಿನ್ ಆಗ್ತೀವಿ ಶೋನ ಅಂತ. ಅವಾಗೊಂದು ನಮ್ಗೆ ಕಾನ್ಫಿಡೆಂಟ್ ಬಂತು. ಸೊ ತುಂಬ ಪ್ರೀತಿ ಕೊಟ್ಟಿದ್ದಾರೆ ಜನ. ಇದೇನೇ ನಾವು ವಿನ್ ಆದರೂ ನಾವೆಷ್ಟೇ ಎಲ್ಲರೂ ಇಲ್ಲಿ ನಾವು ನಮ್ಮಿಬ್ಬರದೇ ಎಫರ್ಟ್ ಅಲ್ಲ, ಈ ಇಪ್ಪತ್ತು ಜನದ್ದು ಎಫರ್ಟ್ ಇದೆ. ಬಟ್ ಇಪ್ಪತ್ತು ಜನದ ಎಫರ್ಟ್ ಇದ್ರು ಜನಕ್ಕೆ ಇಪ್ಪತ್ತು ಜನನೂ ಇಷ್ಟ ಆಗಲ್ಲ. ಅದ್ರಲ್ಲಿ ಕೆಲವೊಂದಿಷ್ಟು ಜನ ಅದು ನಾವೇ ಫೋರ್ಸಬಲ್ ಆಗಿ ಇಷ್ಟಪಡು ಅಂತ ಹೇಳೋಕ್ಕಾಗಲ್ಲ, ಅಥವಾ ಜನ ಇಷ್ಟಪಡೋಕ್ಕಾಗಲ್ಲ. ಅದು ತಾನಾಗಿ ತಾನೇ ಮನಸ್ಸಿಂದ ಅದು ಹೋಗ್ಬೇಕು ಯಾರೇ ಆದರೂ. ಸೊ ಪ್ರತಿಯೊಂದು ಶೋ ಅಲ್ಲೂ ಒಬ್ಬೊಬ್ರು ಇಬ್ಬರಿಬ್ರು ಹೈಲೈಟ್ ಅಂತ ಇರ್ತಾರೆ. ಸೊ ಆ ಥರ ನಮ್ಮನ್ನ ಪ್ರೀತಿಯಿಂದ ಜನ ಒಳ್ಳೆ ಪೇರು, ತುಂಬ ಮುದ್ದಾದ ಜೋಡಿ Sunil Amrita ಅಂತ ಹೇಳ್ಕೊಂಡ್ರು. ಸೊ ಆ ಪ್ರೀತಿ, ಅವ್ರ ಸಪೋರ್ಟ್, ಅವ್ರ ಆಶೀರ್ವಾದದಿಂದ ವಿನ್ ಆದ್ವಿ, ಖುಷಿ ಫೈನಲಿ.
ಎಸ್, ಇವಾಗ ಸ್ಟಾರ್ಟಿಂಗ್ ಹೆಂಗಿರುತ್ತೆ ಅಂತಂದ್ರೆ ಯಾರು ಪೇರ್ ಅನ್ನೋದು ಗೊತ್ತಾಗಲ್ಲ. ಆ ಟೈಮಲ್ಲಿ ಯಾರು ಸಿಗ್ತಾರೋ ಹೆಂಗೋ ಏನು ಅಂತ ಒಂದಷ್ಟು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಆಮೇಲೆ ಸುನಿಲ್ ಅಂತ ಅಂತಿದ್ದಂಗೆ ಫಸ್ಟ್ ಮೈಂಡಲ್ಲಿ ಓಡಿದ್ದೇನೋ, ಈ ಹುಡುಗಂಗೆ ಹೆಂಗ್ ಚೇಂಜ್ ಮಾಡೋದಪ್ಪ ಅಂತ ಏನಾದ್ರು ಒಂದಷ್ಟು ಥಿಂಕ್ ಮಾಡಿ?
ಇಲ್ಲ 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 ಈ ಕ್ವಶನ್ ಆ್ಯಕ್ಚುಲಿ ನಂಗೆ ಸ್ಟೇಜ್ ಮೇಲೆ ಬಂದಿತ್ತು, ಹೇಗೆ ಚೇಂಜ್ ಮಾಡ್ತೀಯ ಸುನಿಲಾನ ಅಂತ. See, when a boy is too silent and too like not so extrovert, actually extrovert ಇರಲಿಲ್ಲ, ತುಂಬ ಇಂಟ್ರೋವರ್ಟ್ ಇದ್ದಿದ್ದು. ಎಕ್ಸ್ಟ್ರೋವರ್ಟ್ ಮಾಡ್ಬೋದು, ಯಾಕಂದರೆ see, his roots are different. Bangalore roots are different. I am a Bangalorean, he's Uttara Karnataka. So ಹಾಗಾಗಿ ಅವನದು ಒಂದು ರೂಟ್ಸ್ ಅಂತ ಇರುತ್ತೆ. Him coming to Bangalore, putting his one more planting one more roots there, so he'll be mixed with both. So ಅವನಲ್ಲಿ ಇಲ್ಲಿ ಕಲ್ತಿರ್ತಾನೆ ಅಂತ ಗೊತ್ತು, ಇಲ್ಲ ನೋಡಿರ್ತಾನೋ ಏನೋ ಮಾಡಿರ್ತಾನೆ. But first day when I saw him, I was like, no, he is the one I want. So that's how second ಎಪಿಸೋಡಲ್ಲಿ cassette ಬಂದಾಗಲೂ ಅಷ್ಟೇ, I got to know ಇದು ಸುನಿಲ್ಲೇ ಬರ್ತಾನೆ, ಸುನಿಲ್ಲೇ ಇರ್ತಾನೆ ಅಂತ. I was so happy when I lit got him as my pair.
So ಇದೇ ಕ್ವಶನು, ಆಮ್ರಿಟಾ ನಿಮ್ಮ ಮೆಂಟರ್ ಅಂತ ಅಂದಾಗ ಫಸ್ಟ್ ಈ ಮುಂಚೆ ಒಂದು ರಿಯಾಲಿಟಿ ಶೋ ಮಾಡಿದ್ರು, ಅವಾಗ ನೋಡಿದ್ರೆ ಇಲ್ಲ ನನಗೆ ಗೊತ್ತಿಲ್ಲ. ಸೊ ಇವ್ರನ್ನ ನೋಡ್ತಿದ್ದಂಗೆ ಫಸ್ಟ್ ಹೆಂಗ್ ಅನಿಸ್ತು ಅವ್ರ ವಾಯ್ಸು, ಅವರ ನೇಮು?
ಇಲ್ಲ, ನಾನು ಮುಂಚೆ ಮುಂಚೆ ನೋಡಿರ್ಲಿಲ್ಲ ನಾನು ಮಹಾನಟಿಲಿ. ಅದು ಬಂದ್ಮೇಲೆ ನಾನು ಸರ್ಚ್ ಮಾಡಿದೆ. ಅಂದ್ರೆ ನನಗೆ ಪೇರಾಗಿ ಬಂದ್ಮೇಲೆ, ಅಲ್ಲ ಪೇರಾಗಿ ಬಂದ್ಮೇಲೆ ಅಲ್ಲ, ಸಾರಿ, ನಮ್ಮ ಶೋ ಹೋಗ್ತಾ ಇದ್ದೀವಿ, ಶೋ ಅಲ್ಲಿ ಇಷ್ಟು ಜ ಹುಡುಗಿರಿದ್ದಾರೆ, ಇವ್ರು ಇವ್ರು ಇದ್ದಾರೆ ಅಂತ ಹೇಳಿದಾಗ ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ನಮ್ದು ಒಂದು ಹುಡುಗರ್ದು ಇರುತ್ತಲ್ಲ ಒಂದು ಸರ್ಕಲ್ಲು, ಕುತ್ಕೊಂಡು ನಾವು ಸರ್ಚ್ ಮಾಡ್ತಾ ಇದ್ವಿ. ಸೊ ನಾನು ಅವಾಗ ಅನ್ಕೊಂಡಿದ್ದು ಇವರೇ ಅಂತ ಅನ್ಕೊಂಡಿದ್ದೆ. ಬಟ್ ಶೋಗೆ ಬಂದ್ಮೇಲೆ ಚೇಂಜ್ ಆದೆ. ನಾನು ಮೊದಲೇ ಸ್ವಲ್ಪ ಚೇಂಜ್ ಇದ್ದೆ, ಬಟ್ ಶೋಗೆ ಬಂದ್ಮೇಲೆನೂ ತುಂಬ ಚೇಂಜ್ ಆದೆ. ತುಂಬ ಇಲ್ಲಿ ಪಾಠಗಳು ಕಲಿತೆ, ತುಂಬ ಪ್ರತಿ ವಾರ ಟಾಸ್ಕ್ ಕೊಟ್ಟು ನಮ್ಗೇನೋ ಗೊತ್ತಿರುತ್ತಂತ ನಾವು ಅನ್ಕೊಂತೀವಿ, ಬಟ್ ನಮ್ಗೆ ಗೊತ್ತಿಲ್ದಿರೋ ವಿಷಯ ಸಾವಿರ ಇರ್ತವೆ ಹೊರಗಡೆ ಜಗತ್ತಲ್ಲಿ. ಸೊ ಅವೆಲ್ಲ ವಿಷಯಗಳು ತಿಳ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಯಿತು. ಅಮ್ಮನೂ ಅಷ್ಟೇ ತುಂಬ ಏನು ಕೋಪ್ರೇಟ್ ಮಾಡಿ, ಹಿಂಗೆ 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 ಇದು ಹಿಂಗೆ ಇದು ಹಿಂಗೆ ಅಂತ ಪ್ರತಿ ವಾರ ನಾವು ಎಲ್ಲಾದರೂ ಹೊರಗಡೆ ಹೋದಾಗ ಟಾಸ್ಕ್ ಕೊಟ್ಟಾಗ ಒಂದು ಹುಡುಗಿಗೆ ಏನು ಕಷ್ಟ ಏನು ಇಷ್ಟ ಅಂತ ಅದನ್ನೆಲ್ಲ ತಿಳ್ಕೊಳ್ಳೋಕೆ ಇವಳಿಂದ, ಅದು ಇವಳು ತುಂಬ ಕಂಫರ್ಟ್ ಝೋನ್ ಕೊಟ್ಟಿರೋದ್ರಿಂದ ಇವಳ ಜಾಗದಲ್ಲಿ ಬೇರೆಯವ್ರು ಇದ್ರೆ ಅಷ್ಟು ಮೇ ಬಿ ನಾನು ತಿಳ್ಕೊಂತಿದ್ನೋ ಗೊತ್ತಿಲ್ಲ, ಬಟ್ ಇವಳಾಗಿದ್ದಕ್ಕೆ ಅಷ್ಟು ತಿಳ್ಕೊಂಡಿದ್ದೆ ಅಂತ ಅದು ಪಕ್ಕ ಹೇಳಿ.
ಓಕೆ, ಸೊ ಇವಾಗ ಹುಡುಗರ್ನ ಸಡನ್ ಆಗಿ ಚೇಂಜ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಯಾವುದೋ ಒಂದು ನನಗೆ ತುಂಬಾ ಕಷ್ಟ ಆಯ್ತಪ್ಪ ಆ ಒಂದು ಚೇಂಜಸ್ ನೋಡೋಕ್ಕೆ ಅಂತಂದ್ರೆ ಯಾವ್ದು?
ಕಷ್ಟ ಅಂತಿಲ್ಲ. ಸಿ when we C ಥರ್ಡಲ್ಲಿ surprise round ಅಂತ ಕ್ರಿಯೇಟ್ ಆಯಿತು. ಅಲ್ಲೇ I was like, Sunil ಅವ್ರು ಬಂದಿಲ್ಲ, ಏನಕ್ಕೆ ಬಂದಿಲ್ಲ ಅಂತ ನನಗೆ ಒಂದು curiosity, nervous, tension, like I was crying. ಅಲ್ಲೇ ಒಂದು ಬಾಂಡ್ ನನ್ಗೆ ಕ್ರಿಯೇಟ್ ಆಗುತ್ತೆ. ಏನಕ್ಕೆ ಅವ್ನು ಬರ್ತಿಲ್ಲ, ಇಷ್ಟೆಲ್ಲ ಖುಷಿ ಆಗುತ್ತೆ, ಸದ್ಯ ಈ ಶೋ ಹೆಂಗೋ ಮುಗ್ದೋಗುತ್ತೆ ಬೇಗ, ಈ ಪೇರ್ ಇರುತ್ತೆ, ಏನೋ ಗೇಮ್ಸ್ ಥರ ಕೊಡ್ತಾರೆ, ಮುಗ್ದೋಗುತ್ತೆ. ಲೈಕ್ ಅವತ್ತು ಇವ್ನು ಬರಲ್ಲ ಬರಲ್ಲ ಅಂತ ಸತಾಯಿಸ್ತಿರುವಾಗ I like, no, why isn't he coming, I need a reason ಅನ್ನೋ ಥರ ಹೇಳಿ ಇವ್ನು ಬಂದಾಗ that happiness ಆಗಿರಲಿ and that bond created between us from that day till today is the same. So that's how we are connected and there are no barriers between us. Like ಈ ಥರ ಹೇಳ್ಕೊಳಲ್ಲ, ಆ ಥರ ಹೇಳ್ಕೊಳಲ್ಲ ಅಂತ. We are like that B F F right now.
B F F, best friends.
Yeah, forever, best friends forever. That's what B F F means, right?
ಏನೇನೋ ಹೇಳ್ತಾರಪ್ಪ ಬೆಂಗಳೂರಲ್ಲಿ ಓದಿರೋರು, ನಮಗೇನು ಅರ್ಥ ಆಗಲ್ಲ.
ಬಿ ಎಫ್ ಎಫ್ ಅಂದ್ರೆ ನಮ್ ಕಡೆ ಬೇರೆನೆ ಬರುತ್ತೆ.
ಏನೇನು
ಏನು?
ಆ, ಏನೋ ನೆನಪ.
ಗೊತ್ತಾಯ್ತು ಬಿಡಿ, ಬೇಡ.
ಹ್ಮ್ ಬೇಡ ಅದಕ್ಕೆ.
ಇಟ್ಕೋತೀನಿ.
ಹಾ, ಹೇಳಿ.
ಅದೇ ಅವ್ರು ಹೇಳ್ತಾ ಇದಾರೆ, ಸೊ ಹಿಂಗಿಂಗ್ ಆಗುತ್ತೆ ಅಂತ.
ಏನು
ಕಷ್ಟ ಅಂದ್ರೆ, see, it's like when we get to know each other, then only it is very neat to shape him.
ಏನ್ ಕಷ್ಟ ಆಯ್ತು?
Now, if you keep on butter on a pan, it will start melting slowly if it's a freezing uh, cube.
ಹ್ಮ್ ಕನ್ನಡದಲ್ಲಿ ಹೇಳಿ ಅಂತವ್ರೆ.
ಆ ಥರ.
ಸ್ವಲ್ಪ ಕನ್ನಡ ಹ್ಮ್ ಹೇಳು, ಕನ್ನಡದಲ್ಲಿ ಹೇಳು.
ಅದನ್ನ ಹೆಂಗೆ ಹೇಳ್ತಾರೆ? ಬಟರ್ಗೆ ಏನಂತ? ಬೆಣ್ಣೆ.
ಬೆಣ್ಣೆ ಹ ಬಿಸಿ
ಹಾ,
ಬೆಣ್ಣೆ, ಬೆಣ್ಣೆ ಎಂತ ಬೆಣ್ಣೆ?
ಮಾಡಿದಷ್ಟು
ಬೆಣ್ಣೆಗಿನ್ನ ಹೊರಡ್ಬೇಕಾ?
ಬೆಣ್ಣೆ. ಆ ಆ ಥರ ಬೆಣ್ಣೆ ಕ್ಯೂಬ್ನ ಪ್ಯಾನ್ ಮೇಲೆ ಇಟ್ಟು ಆ, ಹೇಗೆ
ತಿನ್ನಲ್ವಾ ನೀನ್ ಬೆಣ್ಣೆನ?
ಹೀಟ್ ಜಾಸ್ತಿ ಮಾಡಿದ್ರೆ ಮೆಲ್ಟ್ ಆಗುತ್ತೆ.
ಅದು ಹೇಗೆ ಅದು ಸ್ಲೋಲಿ ಮೆಲ್ಟ್ ಆಗುತ್ತೆ, ಆ ಥರ. ಏನು?
ಡೀಪ್ ಆಗಿ ಉದಾಹರಣೆ ಕೊಡ್ತಾ ಇದೀಯಾ?
ಹಾ, ಇರೋದನ್ನೇ ಹೇಳ್ತಾ ಇದ್ದೀನಿ.
ಈ ಹೇಳು, ನಾನ್ ಖುಷಿ ಆಗ್ತಿದೆ ನೀನು ಅಷ್ಟೆಲ್ಲ ಈ ಉದಾಹರಣೆ ಕೊಟ್ಟು ಬಿಟ್ಟು ಹೇಳ್ತಿದ್ಯ ಅಂದ್ರೆ.
ಸರಿ, ಬೆಣ್ಣೆ ಕರಗಿಸಕ್ಕೆ ತುಂಬಾ ಟೈಮ್ ಬೇಕಾಯ್ತಾ?
ಹಾ ಹಾ, ಆಕ್ಚುಲಿ ಫ್ರೀಸಿಂಗ್ ಕ್ಯೂಬ್ ಫ್ರೀಸರ್ ಇಂದ ತೆಗ್ದು ಒಂದ್ ಬೌಲಿಗೆ ಹಾಕಿ ಅದನ್ನ ಮೆಲ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ it takes an hour of time to melt. ಲಾಸ್ಟಲ್ಲಿ ಸ್ಟಿಲ್ ಆ ಕ್ಯೂಬ್ ಉಳ್ಕೊಂಡಿರುತ್ತೆ. ಅದನ್ನ ಮೆಲ್ಟ್ ಮಾಡೋಕ್ಕೆ it takes a little bit more of time. So ಅದನ್ನ ಇನ್ನೊಂದು ಚೂರು ಸ್ಮೆಲ್ ಬರೋಕ್ಕೆ we put curry leaves. Curry ಲೀವ್ಸ್ಗೆ ಏನಂತಾರೆ?
ಕರ್ಬೇವು.
ಹಾ, ಕರ್ಬೇವು. ಅದನ್ನ ಹಾಕ್ತಾರಲ್ಲ, ಆ ಥರ ಇದು ರೆಡಿ ಆಗಿದೆ.
ಈತ ಇದು
ಆ ಥರ ಸುನಿ ರೆಡಿ ಆಗಿದ್ದಾನೆ.
ಇದು ರೆಡಿ ಆಗಿದೆ.
ಇಲ್ಲ ಇಲ್ಲ, ಸುನಿ ಸುನಿ ರೆಡಿ ಆಗಿದ್ದಾನೆ.
ಇದು ಅದು ಇದು ಯಾವ್ದೋ ಒಂದು. ಹ್ಮ್.
ಓಕೆ, ಏನ್ ಗೊತ್ತಾ ಸುನಿಲ್, ಈಗ ಈಗ ಹುಡುಗಿ ಬಂದಾಯ್ತು, ಏನೇನೋ ಎಲ್ಲ ಒಂದಷ್ಟು ಹೇಳ್ತಿದ್ದಾರೆ.
ಹಾ.
ನಾವು ಅದನ್ನೆಲ್ಲ ಮಾಡಿಲ್ಲ ಜೀವನದಲ್ಲಿ. ಫಸ್ಟ್ ಟೈಮ್ ಎಲ್ಲ ಮಾಡ್ಬೇಕು. ಸಲೂನ್ ಹೋಗು, ಗ್ರೂಮಿಂಗು ಅದು ಇದು ಏನೇನೋ ಎಲ್ಲ ಹೇಳ್ತಿದ್ದಾರೆ. ಅವೆಲ್ಲ ಜೀವನದಲ್ಲೇ ನೋಡಿಲ್ಲ. ಈ ಹುಡುಗಿ ಬಂದು ಅದನ್ನೆಲ್ಲ ಮಾಡ್ಬೇಕು ಅಂತ ಅಂದಾಗ ಏನ್ ಅನಿಸ್ತು?
ಇಲ್ಲ, ನಾನ್ ಮಾಡ್ಬೇಕಂದಾಗ ಸ್ಟಾರ್ಟಿಂಗ್ ನಾನು ಸ್ವಲ್ಪ ನನ್ಗೂ ಸ್ವಲ್ಪ ಹ್ಮ್ ಈಗ ಹ್ಮ್, ದುರಂಕಾರ ಅಂತಲ್ಲ, ಈ ಹುಡುಗಿರ್ ಮುಂದೆ ಹಿಂಗೆ ಹಿಂಗ್ ತಗ್ಗಿ ಬಗ್ಗಿ ಇರೋದಂದ್ರೆ ಏನಕ್ಕೆ ಇರ್ಬೇಕು, ನಾವ್ ಏನ್ ನಾವ್ ಮನುಷ್ಯರಲ್ವಾ ಅಂತ ಹಂಗ್ ಸ್ವಲ್ಪ ನನಗೆ ಹುಡ್ದಾಗಿಂದ ಅದೊಂದು ಇದೆ. ಬಟ್ ಈ ಗ್ರೂಮಿಂಗ್ ಎಲ್ಲ ಗೊತ್ತಿತ್ತು, ಬಟ್ ಗ್ರೂಮಿಂಗ್ ಅಲ್ಲಿ ಒಳಗಡೆ ಅದು ಏನೇನೋ ಕಟಿಂಗ್ ಮಾಡೋದ್ ಬಿಟ್ರೆ ಬೇರೆ ಗೊತ್ತಿಲ್ಲ. ಉಗುರ್ದು ಚಾಕು ವಾ
ಏನಾಯ್ತು?
ಸೊಳ್ಳೆ ಕಚ್ತು, ಸೊಳ್ಳೆ ಕಚ್ತು.
ಏನೋ ಆ, ಅದೇನೋ ಉಗುರಿಂದ ಏನೋ ಚಾಕುವಿಂದ ಉಗುರು.
That's manicure pedicure.
ಹಾ, ಮಾನಕ್ ಒಂದ್ ನಿಮಿಷ ಇರು, ಇರುವ ತಾಯಿ, ಒಂದ್ ನಿಮಿಷ.
ಮ್ಯಾನು ಅಲ್ಲ, ಮ್ಯಾನಿಕ್ಯೂರ್. ತೋರ್ಸಿಲ್ಲಿ.
ಏನಾಯ್ತು?
ಹಾ, ಸೊಳ್ಳೆ ಅಲ್ಲ, ಏನೋ ಸಾಕು.
ಸೊಳ್ಳೆ ಸೊಳ್ಳೆ ಏ ಸೊಳ್ಳೆ ಕಡ್ದಿದೆ.
ಇಲ್ಲ, ಇರುವೆ ಇರ್ಬೇಕು. ಇಲ್ಲ, ಏನೋ ಕಡಿತು, ಸರಿಯಾಗಿ ಕಡಿತು. ಸೊಳ್ಳೆ ಕಡಿದ್ರೆ ಈ ತರ ಆಗಲ್ಲ.
ಏನು ಇಲ್ಲ ಅಲ್ಲಿ.
ಹಾ.
ಹ್ಮ್
ಅಲ್ಲ, ಅವತ್ ಕಚ್ಚಿದ್ ಇವತ್ ಗೊತ್ತಾಗ್ತಾ ಇದೆ ಅನ್ಸುತ್ತೆ ನನಗೆ.
ಎಲ್ಲ ಕಷ್ಟಾನೇ ಇರುತ್ತೆ ಇವ್ರ ಪಕ್ಕದಲ್ಲಿ ನಿಂತ ಎಲ್ಲ. ಹಾ, ಅದು ಏನೋ ಸಲೂನ್ಗೆ ಹೋದಾಗ ಅದೆಲ್ಲ ತುಂಬಾ ಹ್ಮ್, ಆ ಮುಖಕ್ಕೆಲ್ಲ ಹಚ್ಚಿ ತೆಗೆದು ಆ ಚಾಕುವಿಂದ ಏನು ಆ ಬಾ ಏನು ಏನದು ಹಾ ಗ್ಲೋಯಿಂಗ್.
Face pack, glowing face pack,
ಹಾ, ನಮ್ ಕಡೆ ಗ್ಲೋ ಬರ್ಬೇಕಾದ್ರೆ ಏನೇನೋ ಹಚ್ಕೊಂತಾರೆ, ಇಲ್ಲಿ ಹಚ್ಬಿಟ್ರೆ ಏನೇನೋ.
ಅದೇನೋ ಮುಲ್ತಾನ್ ಮಿಟ್ಟಿ.
ಹಾ, ಏನೇನು Milton Multani ಮಿಟಿ ಅಂತ ಯಾಕೋ ಚೆನ್ನಾಗಿತ್ತು.
Multani mitti, Multani mitti.
ಒಟ್ಟು ಏನೇ ಮಾಡ್ಸಿದ್ರು ಎಲ್ಲ ಚೆನ್ನಾಗಿರೋದೇ ಮಾಡ್ಸಿದ್ದಾರೆ, ಎಲ್ಲ ಒಳ್ಳೇದೇ ಆಗಿದೆ, ಕೆಟ್ಟದ್ದು ಯಾವ್ದೂ ಆಗಿಲ್ಲ.
ಹಾ, ಅದಾದ್ಮೇಲೆ ಆಕ್ಚುಲಿ ಇವ್ರದ್ದು ನೇಲ್ಸ್ ಅಮ್ಮ ಹೆಂಗಂಗೋ ಕಟ್ ಮಾಡ್ಬಿಟ್ಟಿದ್ಲು. ಇವನು ಹವಾ ಅಂತ ಬಡ್ಕೊಳಕ್ ಸ್ಟಾರ್ಟ್ ಮಾಡ್ದ. ಅವಾಗ ಸರಿ ಇರು, ನಾನು ಅದನ್ನ ಶೇಪ್ ಮಾಡ್ತೀನಿ, ಆ ಶೇಪ್ ಆಗಿ ಕಾಣಿಸ್ಬೇಕು, that's how your nails will grow properly ಅಂತ ಹೇಳಿ ನಾನೇ ಮಾಡ್ಕೊಂಡಿದ್ದೆ. ಅಮ್ಮ ನನ್ ಬಿಟ್ಬಿಡು, ನಂಗೆ ಏನು ಬೇಡ ಅಂತೆಲ್ಲ ಹೇಳ್ತಿದ್ದ.
ಹ್ಮ್ ಆಕ್ಚುಲಿ ಆ ಗ್ರೂಮಿಂಗ್ ಸೆಷನ್ ಆದ್ಮೇಲೆ ಈ ಶೋಗೆ ಬರಬಾರ್ದಂತ ನಾನು ಬಿಟ್ಟಿದ್ದೆ, ಬರಲ್ಲ ಅಂತ ಮೆಸೇಜ್ ಮಾಡಿದ್ದೆ ಟೀಮ್ಗೆ. ಸೊ ಅದೇ ಇಟ್ಕೊಂಡು ಬರಲ್ಲ ಅಂತ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಆಮೇಲೆ ಬಾರ ಮುಚ್ಕೊಂಡು ಅಂತ ಎಲ್ಲ ನನ್ಗೊಂಥರ ಫ್ಯಾಮಿಲಿ ಥರ ಅಲ್ವಾ ಎಲ್ಲ ನಮ್ಮ ಟೀಮ್ ಅವರು. ಸರಿ ಸರ್ ಬರ್ತೀನಿ, ನನ್ಗೊಂಥರ ಇಲ್ಲ ಏನೂ ಆಗಲ್ಲ ಬಾರೋ, ಸರಿ ಹೋಗುತ್ತೆ ಬಾರೋ ಅಂತಂದಾಗ ಆ ಎಪಿಸೋಡೇ ಸರ್ಪ್ರೈಸ್ ರೌಂಡು. ಆ ಥರ ನಾನು ಬರಲ್ಲ ಅಂತ ಸೀರಿಯಸ್ ಆಗಿ ಅಂದೆ, ಬಟ್ ಅದು ಇವಳಿಗೆ ಒಂಥರ ಸರ್ಪ್ರೈಸ್ ಆಗಿ ಅದೇ ಒಂಥರ ಸರ್ಪ್ರೈಸ್ ಆಗಿ ಉಳೀತು.
ಸರ್ಪ್ರೈಸ್ ಅಲ್ಲ, ಶಾಕಿಂಗ್ ಸರ್ಪ್ರೈಸ್ ಅದು.
ಶಾಕಿಂಗ್ ಶಾಕಿಂಗ್ ಸರ್ಕಿಟ್.
ಈಗ ಈಗ ಒಂದಷ್ಟೆಲ್ಲ ಅನುಭವಿಸಿರ್ತೀವಿ, ಅದೆಲ್ಲ ಮುಗಿದ್ಮೇಲೆ ವಿನ್ನರ್ ಅಂತ ಒಂದು ಡಿಸೈಡ್ ಆದ್ಮೇಲೆ ಈ ತರ ಪಾರ್ಟ್ನರ್ ಸಿಗಕ್ಕೆ ಸಿಕ್ಕ ಮೇಲೆ ಎಷ್ಟು ಖುಷಿ ಆಯ್ತು?
ಹಾಂ ಹ್ಮ್ ಆ, ಖುಷಿ ಅದು ಟಿವಿಲೇ ಎಲ್ಲಾರ್ಗು ಗೊತ್ತು ನಾವಿಬ್ರು ಹೇಗಿರ್ತೀವಿ, ಎಷ್ಟು ಖುಷಿ ಇದೀವಿ ಅಂತೇಳಿ. ನನಗೆ ಸಿಕ್ಕಿದ್ದು ನನ್ನ ಅವಳು ನನಗೆ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಇದೆ. ನನ್ನ ನಾನು ಅವಳಿಗೆ ಸಿಕ್ಕಿದ್ದು ಅವಳಿಗೆ ತುಂಬಾ ಖುಷಿ ಇದೆ. ಯಾಕೆಂದ್ರೆ ನಮ್ ನಾವಿಬ್ರು ಬೇರೆಯವ್ರಿಗೆ ಅಥವಾ ಅವಳು ಬೇರೆಯವ್ರಿಗೆ ಸಿಕ್ಕಿದ್ದು ನನಗೆ ಇನ್ನೊಬ್ರು ಸಿಕ್ಕಿದ್ರು ಅಂದ್ರೆ ಈ ತರ ಇರ್ತಿರ್ಲಿಲ್ಲ.
ಈ ತರ ಬಾಂಡಿಂಗ್ ಇರ್ತಾ ಇರ್ಲಿಲ್ಲ.
ಈ ತರ ಬಾಂಡಿಂಗು ಇಷ್ಟು ಆಮ್, ತಮಾಷೆ ಆಗ್ಲಿ, ನಾವಿಬ್ರು ಒಂಥರ ಏನು ಆರು ತಿಂಗಳಂತಲ್ಲ, ಏನು ಮನೇಲಿ ಒಂದೇ ಮನೇಲಿ ಹುಟ್ಟು ಬೆಳ್ದಂಗೆ ಒಂದು ಹತ್ತು ವರ್ಷ ಬೆಳೆದಿರ್ತೀವಲ್ಲ ಅಷ್ಟು ಕ್ಲೋಸ್ ಇದ್ದೀವಿ ನಾವಿಬ್ರು. ಮಾತಾಡೋದಕ್ಕಿಂತ ಜಗಳ ಮಾಡ್ತಿರ್ತೀವಿ ಜಾಸ್ತಿ. ಸುಮ್ಮನೆ ಜಗಳ, ಹಾ ಜಗಳ ಮಾಡ್ಕೊಂಡು
We are like Tom and Jerry.
ನಿಮ್ ಫೇವ್ರೇಟ್ ಶೋ?
ಹಾ
ತಮಾಷೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಅವಳಿಗೆ ನಾನು ಬೈಕೊಂಡು ಅವಳು ನನ್ ಬೈಕೊಂಡು ಹಂಗೆ ಓಡಾಡ್ತಾ ಇರ್ತೀವಿ ಅಷ್ಟೇ.
ಹಾ
ಈಗ ನನಗೊಂದು ಕ್ವಶನ್ ಏನು ಬರುತ್ತೆ ಗೊತ್ತಾ?
ಹ್ಮ್
ಒಂದು ಸಿಕ್ಸ್ ಮಂತ್ಸ್ ಒಂದು ಹುಡುಗ ಹುಡುಗಿ ಜೊತೆಲಿದ್ದೀವಿ, ಒಂದಷ್ಟು ಕಷ್ಟ ಸುಖ ಮಾತಾಡ್ತಿದೀವಿ, ಫನ್ ಮಾಡ್ತಿದೀವಿ, ಜಗಳ ಮಾಡ್ತಿದೀವಿ, ಎಲ್ಲವೂ ಕೂಡ ಬರುತ್ತೆ. ಸೊ ಒಂದು ಚೆನ್ನಾಗಿ ಹೋಗ್ತಾ ಇದೆ ರ್ಯಾಪೋ, ಹೊರಗಡೆ ಜನನೂ ಮೆಚ್ಕೊಳ್ತಾ ಇದಾರೆ, ನಮ್ಮಲ್ಲೂ ಒಂದು ಒಳ್ಳೆ ರ್ಯಾಪೋ ಇದೆ ಅಂತ ಅಂದಾಗ ಸಮ್ ಏನೋ ಒಂದು ಮನ್ಸಲ್ಲಿ ಆ ಒಂದು ವಯಸ್ಸಲ್ಲಿದ್ದಾಗ ಲವ್ ಆಗೋದು ಅದು ಇದು ಸಹಜವಾಗಿರುತ್ತೆ ನಮ್ಮ ಪ್ರಕಾರ.
ಹ್ಮ್
ಅಪ್ಪ ನಮಗೆಲ್ಲ ಹಂಗಾಗತ್ತೆ, ಅದಕ್ಕೆ ಕೇಳಿದ್ದು ಸಹಜ, we are
ಹಾ, ಆಗುತ್ತೆ. ಹಾ,
ನಾವ್ ನಿಮ್ಗಾಗದೆ ನಮಗೂ ನಾವು ಮತ್ತೆ ಅದೇ ನೀವು ನಮ್ಗೆ ಇಲ್ಲ ಆಗತ್ತೆ ಆಬ್ವಿಯಸ್ಲಿ.
ಸಹಜ, ಅದನ್ನೇ ಕೇಳ್ತಿರೋದು ನಾನು.
ಬಟ್ ನನ್ನ ಇವಳ ಮಧ್ಯೆ bonding ಏನಂದ್ರೆ
we didn't have such kind of feeling.
ಅದನ್ನ ಯಾವತ್ತೂ ಬರಕ್ಕೆ ನಾವು ಬಿಡ್ಲಿಲ್ಲ. ಕೆಲವೊಂದ್ಸಲ ಮುದ್ದು ಮಾಡ್ದಾಗ್ಲಿ, ಆ ಫೀಲಿಂಗ್ಸ್ ತೋರ್ಸ್ದಾಗ್ಲಿ, ಅಥವಾ ಕಾಳಜಿ ಮಾಡ್ದಾಗ್ಲಿ, ಅದನ್ನ ಎಲ್ಲಿ ತಲೆಯಲ್ಲಿ ಬಂದಾಗೂ ಸಹ ಬೇಡ, ಇದು ಆ ಆ ಪ್ಯೂರಿಟಿ ಪ್ಯೂರ್ ಆಗೇ ಉಳಿಲಿ, ಅಷ್ಟೇ ಪ್ಯೂರ್ ಆಗಿ ಇರಲಿ.
It's like a baby care.
ಅದಕ್ಕೆ ಮತ್ತೆ ಏನಾದರೂ ಈಗ ಹೋಗ್ಬಿಟ್ಟು ಅದಕ್ಕೆ ಮತ್ತೆ ಆ ಸಂಬಂಧ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಎಷ್ಟೋ ಸಲ ತಲೆಯಲ್ಲಿ ಬಂದು, ಹಂಗೆ ಅವಳು ಹೆಂಗಿದ್ದಾಳೆ ಹಂಗಿಲ್ಲ, ನಾನು ಹೆಂಗಿದ್ದೀನಿ.
Hmm
ಯಾಕಂದರೆ ಅವಳ ಫೀಲ್ಡಲ್ಲಿ ಅವಳು ಬ್ಯುಸಿ ಇರ್ತಾಳೆ, ನನ್ನ ಫೀಲ್ಡಲ್ಲಿ ನಾನು ಬ್ಯುಸಿ ಇರ್ತೀನಿ. ನಾವೆಲ್ಲೋ ಮನೆ ಬಿಟ್ವಿ ಅಂದರೆ ಹತ್ತು ಹತ್ತು ದಿನ ಶೋಗಳಲ್ಲಿ ಇರ್ತೀವಿ, ಕಾನ್ಸರ್ಟ್ಗಳಲ್ಲಿ. ಸೊ ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ ಅಷ್ಟೇ.
yeah.
B F F.
ನೀನು ಏನಂದ್ರೆ ಏನಾದರೂ ಮಾತಾಡು.
Yes, B
ಅದೇ ಫಸ್ಟ್ ಹೇಳೋದು B F F.
That is what B F F. I meant it.
Yes,
Yeah.
What B F F ಬಿಟ್ರೆ ಬೇರೆ ಬರ್ತಿಲ್ಲ ಅವಳಿಗೆ. But
No, that's what it is meant everything, no? B F F means everything.
yes ma'am, thank you. Hmm
Hmm.
thank you thank you. ಈಗ ಏನ್ ಗೊತ್ತಾ, ಇದು ಒಂದಷ್ಟು ಸ್ಕಿಟ್ಗಳು ಮಾಡಿದ್ರ, ಇವತ್ತಿಗೂ ನನ್ನ ಕಣ್ ಮುಂದೆ that is the ಒಳ್ಳೆ ಸ್ಕಿಟ್, ಬೆಸ್ಟ್ ಮೆಮೊರಿ ಅಂತಂದ್ರೆ ಯಾವ್ದು?
ಕಿಚ್ಚ ಕಿಚ್ಚ ಮತ್ತೆ ಇವನು ಟಿಶಾ ಟಿಶಾ ಅನ್ಕೊಂಡ್ ಹೋಗ್ತೀನಿ.
ಇಲ್ಲ, ನಾವು ಸ್ಕಿಟ್ ನಮ್ಗೆ ಒಳ್ಳೆ ಮೆಮೊರಿ ಸ್ಕಿಟ್ ಅಂದ್ರೆ ಕಿಚ್ಚ ಸರ್ದು, ಸುದೀಪ್ ಸರ್ದು ನಾವು ರೀಕ್ರಿಯೇಟ್ ಮಾಡಿದ್ವಿ.
ಕಾಮಿಡಿ. ಕಿಚ್ಚ. ಹಾ
ಅದು ಒಂದು ಬೈಕ್ ಮೇಲೆ ಕೂತು, ಹುಚ್ಚ ಮೂವಿಲಿ ಬೈಕ್ ಮೇಲೆ ಕೂತ್ಕೊಂಡು ಆ ಸೀನ್ ಇರುತ್ತಲ್ವಾ, ಆ ಏ ಇಲ್ಬಾ ಅಂತ ಅದಂದ ಹಾ ಅಂತ ಅವಳು ಅವಳು ಇರೋದು ಹಂಗೆ.
ಹಾ ಹಾ
ಆ ಸೇಮ್ ಆ ಮೂವಿಲಿ ಹೇಗೆ ಹೀರೋಯಿನ್ ಇದ್ದಾರೆ, ಇವಳು ನಿಜ ಜೀವನದಲ್ಲಿ ಇರೋದು ಹಾಗೆ ಅಷ್ಟೇ. ಮಾತಾಡೋದಾಗ್ಲಿ ಆ ಆ ಇದು ಆಗ್ಲಿ ಇಲ್ಲ. ಸೊ ಅದು ನಮ್ಗೆ ಬೆಸ್ಟ್ ಮೂಮೆಂಟ್ ಅದು ಒಂದು.
ನಿಮ್ಗೂ ಸೇಮ ಕಿಚ್ಚ?
ಹಾ.
ಹಾ ಹಾ ಹಾ
ಹಾ
ನೀನು ಅಲ್ಲಿ ನೋಡ್, ನನ್ನ ನೋಡ್ಬೇಡ. ಹಾ ಹಾ ನಾನು ಆಕ್ಚುಲಿ ಹಾಗೆ ಇರೋದು.
ಹಾ ಅನ್ನೋದೇ.
Like I'm I'm too silent also, but ಯಾರಾದ್ರೂ ಕಂಫರ್ಟ್ ಝೋನು, ಫ್ರೆಂಡ್ಶಿಪ್ಪು ಆ ಥರ ಗೊತ್ತಿರೋ ಕ್ಲೋಸ್ ಫ್ರೆಂಡ್ ಸರ್ಕಲ್ ಹತ್ರ ಮಾತ್ರ I open up. If not, I don't.
Yes, finally so winner ಅನ್ನೋ ಒಂದು ಕಿರೀಟ ಇಬ್ರು ಕೂಡ ಹಾಕೊಂಡಿದ್ದೀರಾ. ಸೊ ಮತ್ತೆ ಜವಾಬ್ದಾರಿಗಳು ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ ವಿನ್ನರ್ ಅಂತ ಆದ್ಮೇಲೆ. ಸೊ ನೆಕ್ಸ್ಟ್ ಏನ್ ಪ್ಲಾನ್ ಮಾಡಿದ್ದೀರಾ, ಏನಿದೆ ನೆಕ್ಸ್ಟ್?
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು I might I'm I am getting so many album songs offers and movie offers also. But yeah, choose wisely ಅಂತ ಹೇಳ್ತಾರೆ. So that's what I'll do and I'll step in.
Yes
yes ಅಣ್ಣ, ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನಂದು ಯಾವತ್ತೂ ನಾನು ಏಮ್ ಇಟ್ಕೊಂಡೇ ಬಂದಿದ್ದೀನಿ. ಸರಿಗಮಪಯಿಂದನೂ ನನಗೆ ಅದೇ ಪ್ರೀತಿ ಕೊಟ್ಟು ಇವಾಗ ಒಂಬತ್ತುವರೆ ವರ್ಷ ಹತ್ತು ವರ್ಷ ಆದರೂ ಅದೇ ಪ್ರೀತಿ ಇತ್ತು. ಇಲ್ಲಿ ತನಕನೂ ಅಷ್ಟೇ ಬ್ಯುಸಿ ಆಗಿದ್ದೀವಿ. ನಾನಾಗಲಿ, ನಮ್ಮ ಚೆನ್ನಪ್ಪಣ್ಣ ಆಗಲಿ, ಹನುಮಂತ ಆಗಲಿ, ನಮ್ಮ ಜ್ಞಾನೇಶ ಆಗಲಿ, ತುಂಬ ಜನ ನಾವು ನಾರ್ತ್ ಕನ್ನಡದಿಂದ ಬಂದವರು ತುಂಬ ಬ್ಯುಸಿಯಾಗಿದ್ದೀವಿ. ದೇವರ ಆಶೀರ್ವಾದ, ಜನದ ಆಶೀರ್ವಾದ. ಮತ್ತು ಈ ಶೋಗೆ ಬಂದುಬಿಟ್ಟು ಅದು ತುಂಬ ಮತ್ತೆ ದುಪ್ಪಟ್ಟಾಗಿದೆ, ಆ ಪ್ರೀತಿ ಎಲ್ಲ ಜಾಸ್ತಿ ಆಗಿದೆ. ಸೊ ನನಗೆ ದೇವರೇನೋ ಕಲೆ ಕೊಟ್ಟಿದ್ದಾನೆ, ಹಾಡೋಕ್ಕೆ ಒಂದು ಕಲೆ, ಮತ್ತೆ ಬರಿತೀನಿ ನಾನೇ, ಕಂಪೋಸ್ ಮಾಡ್ತೀನಿ. ಸೊ ಆ ಒಂದು ಇದನ್ನ ನನ್ನ ನನಗೇನು ಸ್ಟ್ರೆಂತ್ ಇದೆ ಅದನ್ನ ಇಟ್ಕೊಂಡು ಒಳ್ಳೊಳ್ಳೆ ಆಲ್ಬಮ್ ಸಾಂಗ್ಸ್ ಮಾಡಬೇಕು, ಸ್ವಲ್ಪ ರಿಚ್ ಆಗಿ ವಿಜುವಲ್ಸ್ ಎಲ್ಲ ಒಳ್ಳೆ ಪ್ಲ್ಯಾನ್ ಮಾಡಿ. ಸಿನಿಮಾಗಳ ಸಾಂಗ್ಸ್ ಇದೆ ತುಂಬ ಹಾಡೋದು. ಇನ್ನೊಂದು ನನಗೆ ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಂದರೆ ಇವಾಗ godfather Arjun Janya sir, so ಅವರಿದ್ದಾರೆ ಎಲ್ಲದಕ್ಕೂ ಗೈಡ್ ಮಾಡೋಕ್ಕೆ. ಸೊ ಕನಸುಗಳಿದೆ, ಯಾವ್ದು ಈಡೇರುತ್ತೆ ಅಂತ ಗೊತ್ತಿಲ್ಲ, ಬಟ್ ದೇವ್ರ ನಂಬಿಟ್ಟು ಆ ಕೆಲಸದಲ್ಲಿ ಸ್ವಲ್ಪ ಶ್ರಮ ಹಾಕಿ ಹೋಗೋದು ಅಷ್ಟೆ.
yes super. So complete ಆಗಿ ಎಲ್ಲವೂ ಕೂಡ ಮಾತಾಡಿದ್ವಿ. ಆ್ಯಂಡ್ ಒಂದು ನಿಮ್ಮ ಒಂದು ಹಾಡಲ್ಲಿ ತುಂಬಾ ಫೇವ್ರೇಟ್ ಅಂದ್ರೆ ಭರಾಟೆ ಸಿನಿಮಾದ ಒಂದು ಸಾಂಗ್. ಸೊ ಒಂದು ಸಾಂಗ್ ಹಾಡಿ ಎಂಡ್ ಮಾಡೋಣ ಅಂತ.
ಓಕೆ.
ಹ್ಮ್. Jaya Ratnakara Jaya Ratnakara Jaya Ratnakara Jaya ತೋ.
Super nice, thank you so much and all the best.
Thank you ಅಣ್ಣ, thank you.
Thank you ನಿಮಗೂ and all
Thank you.
ನಿಮಗೂ ಕೂಡ ಆಲ್ the best, ಒಳ್ಳೇದಾಗ್ಲಿ ಅಣ್ಣ.
the best. Thank you, thank you. Yes.